ಅದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ತಿಳ್ಕೊಳ್ಳೋಲ್ಲ ಎಲ್ರಿಗೂ ನಮಸ್ಕಾರ ಫಸ್ಟ್ ತುಂಬ ತುಂಬ ಖುಷಿ ಆಗ್ತಿದೆ ಬೆಂಗಳೂರಿಗೆ ಬಂದು ಆಫ್ಟರ್ ವೆರಿ ವೆರಿ ಲಾಂಗ್ ಆ್ಯಂಡ್ ಮೀಡಿಯಾ ಕಡೆಯಿಂದ ಬಂದಿರೋರು ಎಲ್ರಿಗೂ ಹಾಗೆ ಇಲ್ಲಿರೋರು ಎಲ್ರಿಗೂ ಅಂಡ್ ಎವ್ರಿಬಡಿ ವಾಚಿಂಗ್ ದಿಸ್ ನನ್ನ ನಾಲ್ಕನೇ ಚಿತ್ರ ನನ್ನ ಫೋರ್ತ್ ಕನ್ನಡ ಫಿಲ್ಮ್ ಇಲ್ಲಿವರೆಗೂ ನೀವು ಕೊಟ್ಟಿರೋ ಸಪೋರ್ಟ್ ಐ ಥಿಂಕ್ ಪ್ರತಿಯೊಬ್ಬರು ಸ್ಯಾಂಡಲ್ವುಡ್ ಅಂದರೆ ಸಿಲ್ವರ್ ಸ್ಪೂನ್ ಅನಿಸುತ್ತೆ ಬಿಕಾಸ್ ಇಲ್ಲಿಂದ ಐ ಸ್ಟಾರ್ಟೆಡ್ ಡ್ರೀಮಿಂಗ್ ಆ್ಯಂಡ್ ನೀವು ಹಂಗೆ ಕರ್ಕೊಂಡು ಹೋದ್ರಿ ನನ್ನ ಬಟ್ ಫೈನಲಿ ನಮ್ಮ ಸಿನಿಮಾ ಆ್ಯಕ್ಚುಲಿ ಯಾವಾಗಲೂ ರಿಲೀಸ್ ಆಯಿತು ರಿಲೀಸ್ ಆಗಬೇಕಿತ್ತು ಜೂನಿಯರ್ ಟೈಮ್ ಅಂದರೆ ನಾನು ಫಸ್ಟ್ ಇಯರ್ ಆಫ್ ಮೆಡಿಸಿನ್ ಅಲ್ಲಿದ್ದಾಗ ಸಲ್ ಸೈನ್ ಮಾಡಿದ್ವಿ ಇವಾಗ ನಾನು ಡಾಕ್ಟರ್ ಆಗಿ ಹೋಗಿದ್ದೀನಿ ಬಟ್ ದ ವೇಟ್ ವಾಸ್ ಫರ್ ದ ಬೆಸ್ಟ್ ರೀಸನ್ ನಾನು ಸ್ಟಾರ್ಟ್ ಮಾಡಿದಾಗ ಐ ಥಿಂಕ್ ನನಗೆ ಜ್ಞಾಪಕ ಇಟ್ ವಾಸ್ ಸಚ್ ಅ ಬಿಗ್ ಕಾಸ್ಟ್ ಆ್ಯಂಡ್ ಸಚ್ ಅ ಬಿಗ್ ಟೀಮ್ ಆವಾಗ ಆ್ಯಕ್ಚುಲಿ ಡಿ ಎಸ್ ಪಿ ಅವ್ರನ್ನ ಭೇಟಿನೂ ಆಗಿಲ್ಲ ನಾನು ಒಂದು ಈಶಾ ಫೌಂಡೇಶನ್ನಲ್ಲಿ ಹೀಸ್ ಲೈಕ್ ಜೂನಿಯರ್ ಫಿಲ್ಮ್ ಹೀರೋಯ್ನ್ ಅಂತ ರೆಕಗ್ನೈಸ್ ಮಾಡಿದ್ರು ನನ್ನ ಸೊ ಇಟ್ ವಾಸ್ ಇಟ್ ವಾಸ್ ಹ್ಯೂಜ್ ಮೀ ಆ್ಯಂಡ್ ಈ ಎಕ್ಸ್ಪೀರಿಯನ್ಸ್ ನನ್ನ ಐ ಡೋಂಟ್ ನೋ ಐ ಆಮ್ ಏಬಲ್ ಟು ಪುಟ್ ಇಟ್ ವೆಲ್ ಇನ್ ವರ್ಡ್ಸ್ ಬಟ್ ಪ್ರತಿಯೊಂದು ದಿವ್ಸ ನಾವು ಶೂಟ್ ಮಾಡಿದ್ದು ಐ ಸ್ಟಿಲ್ ಹ್ಯಾವ್ ಇಟ್ ಇನ್ ಮೈ ಹೆಡ್ ಇಟ್ ವಾಸ್ ಅ ವೆರಿ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನಮ್ಮ ಡೈರೆಕ್ಟರ್ ಅವ್ರ ಬಗ್ಗೆ ಹೇಳಬೇಕು ರಾಧಾಕೃಷ್ಣ ಅವರು ವೆರಿ ವೆರಿ ಸಾಫ್ಟ್ ಸೈಲೆಂಟ್ ಪರ್ಸನ್ ನನ್ಗೆ ಅನ್ಸುತ್ತೆ ಸೈಲೆಂಟ್ ಆಗಿದ್ದಾಗಲೇ ಅವರ ಡೀಪ್ ಎಮೋಷನ್ಸ್ ಇರುತ್ತೆ ಆ್ಯಂಡ್ ಪ್ಲೀಸ್ ಎವ್ರಿ ಸಿಕ್ಸ್ ಮಂತ್ಸ್ ನಮಗೊಂದು ಸಿನಿಮಾ ಕೊಡಿ ಈ ಕನ್ನಡ ಇಂಡಸ್ಟ್ರಿ ಬಿಕಾಸ್ ಯು ಆರ್ ದ್ಯಾಟ್ ಬ್ಯೂಟಿಫುಲ್ ವಿತ್ ಸ್ಟೋರಿ ಟೆಲಿಂಗ್ ಆ್ಯಂಡ್ ಐ ಜೆನ್ಯೂನ್ಲಿ ಜೆನ್ಯೂನ್ಲಿ ಮೀನ್ ಇಟ್ ನನಗಿನ್ನ ನಾವು ಎಷ್ಟೊಂದು ಐ ಥಿಂಕ್ ಪ್ರತಿಯೊಂದು ಸತಿ ಯೂಸ್ ಟು ಐ ನೋಟ್ ನೋ ಯು ಯು ಗೆಟ್ ಟು ಡಿಫ್ರೆಂಟ್ ಲೇಯರ್ಸ್ ಇನ್ ಸಿನಿಮಾ ಇವಾಗ ನನಗೆ ಅರ್ಥ ಆಯಿತು ಏನಕ್ಕೆ ಅಪ್ಪು ಸರ್ ನಿಮ್ಮನ್ನು ಅಷ್ಟು ಇಷ್ಟಪಟ್ಟರು ಅಂತ ಯು ಯೂಸ್ ಟು ಸೇ ದ್ಯಾಟ್ ಅ ಲಾಟ್ ಆ್ಯಂಡ್ ಅದೀ ಸರ್ ನಾನು ಫೈನಲಿ ಐ ಥಿಂಕ್ ನಾನು ಆ ಟೈಮಲ್ಲಿ ಇದ್ದಿದ್ರೆ ನಾನು ನಿಮ್ಮ ಆಗ್ತಾ ಇದ್ದೆ ಏನಕ್ಕೆ ಬಟ್ ಇವಾಗ ಐ ಲೀಸ್ ಹ್ಯಾಪಿ ನನಗೆ ಈ ಆಪರ್ಚುನಿಟಿ ಬಂತು ನಿಮ್ಮ ಸಿನಿಮಾಲಿರೋಕ್ಕೆ and proper class because Yelle through bombay all the ladies are all like ravi sir launched us ravi sir launched us ravi sir songs and so i'm so so happy sir that at least i could be a part of this film ma'am, the sweetest honestly i think the most genuine you also made me half vegan in the process but um tumba to ma'am that this cinema choose madhri ni magap Adhanantra to come back and e cinema dai nim shade there's a complete different Janilia ma'am. And that was really inspiring for me. Because people used to be like your own I could only do bubbly roles, and then when I saw you do this, I was like, damn. So thank you, ma'am, for all the fun on set. Send this her. ಯು ಬಿನ್ ಸಚ್ ಅ ಸ್ಟ್ರಾಂಗ್ ಪಿಲ್ಲರ್ ಏನಕ್ಕೆಂದ್ರೆ ಅವ್ರ ಲೈಫಲ್ಲಿ ತುಂಬ ತುಂಬ ಎಕ್ಸ್ಪೀರಿಯೆನ್ಸಸ್ ತುಂಬ ಇನ್ಸ್ಟೆನ್ಸಸ್ ಆಯಿತು ಬಟ್ ಅದರಲ್ಲೂ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ರು ಈ ಸಿನಿಮಾ ಮೇಕಿಂಗಲ್ಲಿ ಆ್ಯಂಡ್ ಥ್ರೂ ಔಟ್ ದಿ ಎಂಟಾಯರ್ ಜರ್ನಿ ಸೊ ಒಂದು ತುಂಬ ಸ್ಟ್ರಾಂಗ್ ಸಪೋರ್ಟ್ ನೀವು ಈ ಸಿನಿಮಾಕ್ಕೆ ಸಾಯಿಗಾರು ನೀರಿ ಮಾತಾಡಕರ್ಲೇದು ಯು ಆರ್ ದ್ಯಾಟ್ ನೋನ್ ಆ್ಯಂಡ್ ಮೀರ್ ಲೈಕ್ ಐ ನೋ ಹೌ ಮಚ್ ಯು ಲವ್ ದಿಸ್ ಫಿಲ್ಮ್ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಚೂಸಿಂಗ್ ಮೀ ಟು ಬಿ ಅ ಪಾರ್ಟ್ ಆಫ್ ಇಟ್ ಆ್ಯಂಡ್ ಶಿವಣ್ಣ ಅವರು ಐ ಥಿಂಕ್ ಕ್ಲಾಸ್ ಆ್ಯಂಡ್ ಮಾಸ್ ಸೇರಿದ್ರೆ ಹೆಂಗಿರುತ್ತೋ ನನಗೆ ಹಂಗಿದೆ ಇವತ್ತು ಸೊ ನಾವು ಇಲ್ಲಿಯವರೆಗೂ ಐ ಥಿಂಕ್ ಸಿನಿಮಾ ಮಾಡಿಲ್ಲ ಬಟ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ ಸೊ ಐಮ್ ಐ ಆಮ್ ರಿಯಲಿ ವೇಟಿಂಗ್ ಫಾರ್ ದ್ಯಾಟ್ ಆ್ಯಂಡ್ ಕಿರೀಟಿ ಅವರು ಸಚ್ ಅ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಬಿಕಾಸ್ ಐ ಥಿಂಕ್ ಒಂದು ಫುಲ್ ಫ್ಲೆಜ್ಡ್ ಇಂದ ಡೈಲಾಗ್ ಡೆಲಿವರಿಯಿಂದ ಟೈಮಿಂಗಿಂದ ಸ್ಟಂಟ್ಸ್ ಇಂದ ಫುಲ್ ಫ್ಲೆಸ್ಡ್ ಒಂದು ವೆಪನ್ ಆಗಿ ಬಂದಿದ್ದೀರಾ ಇಂಡಸ್ಟ್ರಿಗೆ ಆ್ಯಂಡ್ ಐ ನೋ ಐ ಥಿಂಕ್ ಬಿಫೋರ್ ನಾವು ಈ ಸಿನಿಮಾ ಮಾಡೋಕೆ ಮುಂಚೆನೂ ಆ್ಯಂಡ್ ಯು ಆರ್ ಫ್ಯಾಮಿಲಿ ಫ್ರೆಂಡ್ಸ್ ಆಲ್ಸೋ ಆ ಟೈಮಲ್ಲಿ ನಾನು ನೋಡ್ತಾ ಇದ್ದೆ ಕ್ಲಿಪ್ಪಿಂಗ್ಸ್ ಅರುಣಾ ಆಂಟಿ ತೋರಿಸ್ತಾ ಇದ್ರು ಅವಾಗ ಕದ್ದು ಮುಚ್ಚಿ ತೋರಿಸ್ತಾ ಇದ್ದರು ಬಿಕಾಸ್ ಯು ವಾಸ್ ವೆರಿ ಸ್ಟ್ರಿಕ್ಟ್ ಆ್ಯಂಡ್ ಐ ನೋ ಹೌ ಈ ಸಿನಿಮಾ ಅವ್ರ ಎಸ್ಪೆಷಲಿ ಸಿನಿಮಾ ನಿಮ್ಗೆ ಎಷ್ಟು ಸೆನ್ಸಿಟಿವ್ ಅಂತ ನನಗೆ ಗೊತ್ತು ನಾವು ಯಾವತ್ತು ಐ ಥಿಂಕ್ ಇದ್ರ ಬಗ್ಗೆ ಯಾವತ್ತೂ ಮಾತಾಡಿಲ್ಲ ಬಟ್ ಅರುಣಾ ಆಂಟಿ ಯಾವಾಗಲೂ ಹೇಳಿದ್ರು ಬಿಫೋರ್ ದಿಸ್ ಫಿಲ್ಮ್ ದ್ಯಾಟ್ ನಿಮ್ಮ ಲೈಫಲ್ಲಿ ಒಂದು ಮೂಮೆಂಟ್ ಇದ್ದಾಗ ನೀವು ಬಳ್ಳಾರಿಯಲ್ಲಿ ಕರೆಕ್ಟಾಗಿ ಒಂದು ಬೆಂಚ್ ಆಚೆ ಕರೆಕ್ಟಾಗಿ ಥಿಯೇಟರ್ ಆಚೆ ಮಲ್ಕೊಂಡಿದ್ರಿ ಯುವ ದೇ ಅ ವೆರಿ ವೆರಿ ಲಾಂಗ್ ದ್ಯಾಟ್ ಶೋಸ್ ನಿಮ್ಮ ಪ್ರೀತಿ ಸಿನಿಮಾಗೆ ಆ್ಯಂಡ್ ಅದೇ ಪ್ರೀತಿ ಜನ ನಿಮ್ಮ ಸಿನಿಮಾಗೆ ತೋರಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ನನಗೆ ಸೊ ಆಲ್ ದ ಬೆಸ್ಟ್ ಟು ಅಸ್ ಆ್ಯಂಡ್ ಡಿ ಎಸ್ ಪಿ ಸರ್ ವೈರಲ್ ವೈಯಾರಿ ಅಲ್ಲಿ ನಾನು ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಡಿ ಎಸ್ ಪಿ ಸರ್ ಅವರು ಐ ಥಿಂಕ್ ಒಂದು ಎಡಿಟು ಮಾಡಿದ್ರು ಕುರ್ಚಿ ಮಾಡ್ತಾಬೆಟ್ಟಿದ್ದು ಬಿಟ್ಸ್ ಬಿಟ್ಸ್ ತಗೊಂಡು ಅವ್ರು ಎಡಿಟ್ ಮಾಡಿದ್ರು ಸೊ ಸರ್ ನನಗಿಷ್ಟು ಒಳ್ಳೆ ಸಾಂಗ್ ಕೊಟ್ಟಿರೋದಕ್ಕೆ ಆ್ಯಂಡ್ ಫಾರ್ ಬೀಂಗ್ ಸಚ್ ಆ ಸ್ಟ್ರಾಂಗ್ ಪಿಲ್ಲರ್ ಈ ಸಿನಿಮಾ ಬಗ್ಗೆ ತುಂಬ ಯೋಚನೆ ಮಾಡಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಎರ್ ಮಿಸ್ಸಿಂಗ್ ಯುವರ್ ಪ್ರೆಸೆನ್ಸ್ ಡಿ ಎಸ್ ಪಿ ಸರ್ ಹಾಗೆ ಪ್ರತಿಯೊಬ್ಬರಿಗೂ ಇವಾಗ ನನ್ನ ಸಾರಿ ಒಂದು ಸ್ಪೀಚ್ ಸ್ವಲ್ಪ ಓದ್ತಾ ಇತ್ತು ಬಟ್ ಇಡೀ ಕನ್ನಡ ಜನತೆಗೆ ಐ ರೀಲಿ ರೀಲಿ ಹೋಪ್ ನೀವು ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು ಇದೆ ಜುಲೈ ಏಯ್ಟೀನ್ತ್ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ನಮ್ಮ ಸಿನಿಮಾ ಮೇಲಿರಲಿ ಖಂಡಿತ ನೀವು ತುಂಬ ಖುಷಿ ಪಡ್ತೀರಾ ನಾನು ಎಲ್ಲೇ ಎಷ್ಟೇ ಸಿನಿಮಾ ಮಾ ಸಿನಿಮಾ ಮಾಡಿದ್ರು ಐ ನೋ ನಿಮ್ಮ ಪ್ರೀತಿ ಹಾಗೆ ಇತ್ತು ಏನಕ್ಕೆಂದರೆ ಅಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೆ ಲವ್ ಫ್ರಮ್ ಕರ್ನಾಟಕ ಅಂತಿತ್ತು ಸೊ ನಿಮ್ಮ ಹುಡುಗಿನ ನೀವು ಯಾವಾಗ ಬಿಟ್ಕೊಡೋಲ್ಲ ನನಗೆ ಗೊತ್ತು ಆ್ಯಂಡ್ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ ಆ್ಯಂಡ್ ಈ ಸಿನಿಮಾನೂ ನೀವು ಬಿಟ್ಕೊಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ